Welcome back to our channel K minute truck ಲಾಗ್ಗೆ ಹೊಸ ಲಾಗ್ಗೆ ಸ್ವಾಗತ. ಸೊ ಇವಾಗ ಒಂದು Local trip ಇತ್ತು. ನಮ್ಮೂರ ಹತ್ರದಿಂದ ನೆಲಮಂಗ್ಲಾಗ ಹೋಗಿ ನೆಲಮಂಗ್ಲನಿಂದ ದಿಬ್ಬೂರಳ್ಳಿಗೆ ಸೋಕೇಸ್ ಹಾಕೊಂಬರ್ಬೇಕಂತೆ ಬೇಕ್ರಿದು. ನಮ್ಮೂರ ಹತ್ರ ಅವ್ರ ಬೇಕ್ರಿ ಇದೆ, ಅವ್ರಿಗೆ ನಮ್ಮ ಅಂಗಡಿನೇ ಬಾಡಿಗೆಗೆಲ್ಲ ಕೊಟ್ಟಿದ್ದೀವಿ. ಅವ್ರಿಗೆ ಅಲ್ಲಿ ಇನ್ನೊಂದು ಬ್ರಾಂಚ್ ಓಪನ್ ಮಾಡ್ತಾ ಇದಾರಂತೆ, ಅಲ್ಲಿಗೆ ಇವಾಗ ಅಲ್ಲಿಂದ ಶೋಕೇಸ್ ಹಾಕೊಂಬರ್ಬೇಕು. ಇಲ್ಲಿಗೆ ಹೋಗ್ತಾ ಇದೀವಿ ಇನ್ನ ಊರ ಹತ್ರ. ಇಲ್ಲಿಂದ ಹೋಗಿ ಶಿಡ್ಲಘಟ್ಟ ಹತ್ರ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬೇಕು. ಹಂಗೆ ನನ್ನ ತಮ್ಮಗೆ ಕಾಲೇಜ್ ಇಲ್ಲ, ಕಾಲೇಜ್ ಇರಲಿಲ್ಲ, ಅದಕ್ಕೆ ಅವನು ಕರ್ಕೊಂಡು ಹೋಗ್ತಾ ಇದ್ದ ನಂಗೆ ಜೊತೆಯಲ್ಲಿ. ಅದಕ್ಕೆ ಊರು ಬಿಟ್ಟು ಹೋಗ್ತಾ ಇದ್ದೀನಿ ಶಿಡ್ಲಘಟ್ಟ ಹತ್ರ ಹತ್ರ. ಇಲ್ಲಿಂದ ಇನ್ನು ಬೊಂಕೆ ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಅಲ್ಲಿ ಹೋಗಿ ಡೀಸೆಲ್ ಹಾಕ್ಸ್ಕೊಬೇಕು. ಡೀಸೆಲ್ ಎಲ್ಲ ಫುಲ್ ಖಾಲಿ ಆಗ್ಬಿಟ್ಟಿದೆ. ಡೀಸೆಲ್ ಹಾಕ್ಸ್ಕೊಂಡು ಅಲ್ಲಿ ಹೋಗ್ಬೇಕು. ಆಲ್ರೆಡಿ ಹೋಗಿದ್ದಾರೆ ಅಂತ ಅವರು, ಹೋಗಿ ನಮ್ಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಶಿಡ್ಲಘಟ್ಟ ಹತ್ರ ಬಂದು ಡೀಸೆಲ್ ಹಾಕ್ಸ್ಕೊಂಡು ಈ ಬೇಕ್ರಿಯಲ್ಲಿ ಲೈಟಾಗಿ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗ್ತಾ ಇದ್ವಿ. ಡೀಸೆಲ್ ಹಾಕ್ಸ್ಕೊಂಡ್ವಿ ಒಂದು ಎರಡು ಸಾವಿರಗೆ. ಇಲ್ಲಿಂದ ಡೈರೆಕ್ಟು ವಿಜಯಪುರ, ವಿಜಯಪುರ ದೇವನಹಳ್ಳಿ, ದೊಡ್ಡಬಳ್ಳಾಪುರ, ನೆಲಮಂಗ್ಲ. ನೆಲಮಂಗ್ಲ ಹೋಗೋಷ್ಟಿಲ್ವಂತೆ, ನೆಲಮಂಗ್ಲಾಗ ಈ ಸೈಡೆ ಅಂದರು. ಹೋಗಿ ಅಲ್ಲಿ ಶೋಕೇಸ್ ಹಾಕ್ಕೊಂಡು ಬರಬೇಕು. ಅದಕ್ಕೆ ದೇವನಹಳ್ಳಿ ಹತ್ರ ಬಂದ್ವಿ. ಇವಾಗ ಇಲ್ಲಿಂದ ರೈಟ್ಗೆ ಎತ್ಕೊಂಡು ದೊಡ್ಡಬಳ್ಳಾಪುರ, ದೊಡ್ಡಬಳ್ಳಾಪುರ ಗಂಟೆ ಹೋಗಿ ದೊಡ್ಡಬಳ್ಳಾಪುರ ಹತ್ರ ಮತ್ತೆ ನೆಲಮಂಗ್ಲ ಲೆಫ್ಟ್ ತಗೊಂತೀವಿ. ರೋಡ ಸೂಪರ್ ಆಗಿದೆ, ಆರಾಮ್ಸೆ ಹೊರಟೋಗ್ಬಿಡ್ತೀವಿ. ಇಷ್ಟೊತ್ತು ಸಿಂಗಲ್ ರೋಡು. ನನ್ನ ತಮ್ಮ ಓಡಿಸ್ತಾ ಇದ್ದಾನೆ, ನಾನು ಆರಾಮಾಗಿ ಕುತ್ಕೊಂಡಿದ್ದೀನಿ. ಸದ್ಯಕ್ಕೆ ಇಲ್ಲಿ ರೈಟ್ ತಗೊಂಡ್ರೆ ಡಬಲ್ಸ್ಪೇಟೆ, ಸ್ಟ್ರೈಟ್ ಹೋಗ್ಬಿಟ್ಟು ಅಲ್ಲೋಗ್ಬಿಟ್ಟು ರೈಟ್ ತಗೊಂಡ್ರೆ ಹೈದರಾಬಾದ್ ರೋಡು. ಏನಪ್ಪ ವಿಷಯ ಅಂದ್ರೆ ಏನಿಲ್ಲ, ಕುತ್ಕೊಂಡು ಹೋಗೋದೆ ಆರಾಮ್ಗ. ಅವ್ನು ಓಡಿಸ್ತಾವನೆ, ಏನ್ ಓಡಿಸಿ ಓಡಿಸಿ ಬೇಜಾರಾಗ್ಬಿಟ್ಟೈತೆ ಆರಾಮ್ಸೆ ಕುತ್ಕೊಳೋದು. ಬರ್ರಿ ಹೋಗೋಣ. ಇಲ್ಲಿಂದ ಒಂದು ಇದ್ರೆ ಒಂದು ದೊಡ್ಡಬಳ್ಳಾಪುರ ಒಂದು ಮೂವತ್ತು ಕಿಲೋಮೀಟ್ರು. ಏನ್ ಕಟ್ ಕದ್ಲಲ್ ಗಾಡಿ, ಆರಾಮ್ಗ ಹೋತದ. ಟೋಲ್ ಏನ್ ಬರಲ್ಲ, ಟೋಲ್ ಕಿ ಸೈಡ್ ಲೆಫ್ಟ್ಗೆ ಹೋಗ್ಬಿಡ್ತೀರಿ. ಹೋಗಂಗಾದ್ರೆ ಟೋಲ್ ಕಾಸುಗಳು ಬೇರೆ ಇಲ್ಲ ನಮ್ದ್ರಾಗ. ವಿಷಯ ಏನಪ್ಪಾ ಅಂದ್ರೆ ಹ್ಯಾಂಡ್ಲ್ ಯಾಕೋ ಕದಲ್ತೈತೆ. ಮೊನ್ನೆ ವಿಜಯವಾಡಾಗ ಹೋಗ್ಬಿಟ್ಟು ಬರುವಾಗ ಟೈರ್ ಒಂದ್ ಹೊಡೆದೋಯ್ತು. ಅದಕ್ಕೆ ಪ್ಯಾಚ್ ಹಾಕ್ಬಿಟ್ಟು ಮುಂದಕ್ಕೆ ಹಾಕಿದ್ರೆ ಅದು ಟೈರ್ ಎಗರ್ತೈತೆ. ಟೈರ್ ನೋಡು, ಹ್ಯಾಂಡ್ಲ್ ನೋಡಿದ್ರೆ ಫುಲ್ ವೈಬ್ರೇಷನ್. ಅದಕ್ಕ ಯಾವ್ದನ್ನೊಂದು ಟೈರ್ ಹಾಕ್ಬೇಕು ಮುಂದಕ್ಕೆ, ಯಾವ್ದನ್ನೊಂದು ಹಳೆ ಟೈರ್ ಹಾಕಿದ್ರೆ ಅಡ್ಜಸ್ಟ್ ಆಗುತ್ತೆ. ಈ ಟ್ರಿಪ್ ಹೋಗಿ ಬಂದು ನಂಗೆ ಟೈರ್ ಒಂದು ಹಾಕ್ಬೇಕು. ಸದ್ಯಕ್ಕೆ ನೆಲಮಂಗ್ಲ ಹತ್ರ ಬಂದ್ವಿ. ಈ ನೆಲಮಂಗ್ಲ ಸುಸ್ವಾಗತ ಅಂತ ಇವಾಗ ಈ ಸೈಡ್ನಿಂದ ಹೋದ್ರೆ ವಂದನೆಗಳು ಇಲ್ಲೇ ಇರೋದು. ಆಲ್ರೆಡಿ ಅಲ್ಲೆಲ್ಲ ಓಪನ್ ಮಾಡ್ತಾ ಇದ್ದಾರೆ ಬೇಕ್ರಿ. ಬನ್ನಿ ಹೋಗೋಣ, ಆಗೈತೆಲ್ಲ ನೋಡೋಣ. ಎಲ್ಲ ಹಳೆ ಬೇಕ್ರಿಯಲ್ಲಿರೋ ಪಾರ್ಟ್ಸ್ ಎಲ್ಲ ಕಿತ್ಕೊಂಡು ಅಲ್ಲಿ ತಗೊಂಡು ಹೋಗ್ತಾರೆ. ನಾವೊಂದು ಶೋಕೇಶ್ ಏನಾಗ್ತಾರೆ ನೋಡೋಣ.
ಇನ್ನು ವುಡ್ ವರ್ಕ್ ಎಲ್ಲ ಬಿಚ್ತಾ ಇದ್ದಾರೆ. ಈ ವುಡ್ ವರ್ಕ್ ಎಲ್ಲ ಒಂದು ಈಚರಲ್ಲಿ ಹಾಕೊಂಡ್ಬರ್ತಾರಂತೆ. ನಮ್ದೆಲ್ಲ ಈ ಗ್ಲಾಸ್ ಐಟಮ್ ಎಲ್ಲ ಒಳಗಡೆ ಇದೆ, ಹಾಕೊಂಡು ಹೋಗ್ಬೇಕು. ನಮ್ಮ ಗಾಡಿಯಲ್ಲಿ ನಿಲ್ಸಿದೀವಿ. ನೋಡೋಣ ಇನ್ನು ಎಷ್ಟೊತ್ತಾಗುತ್ತೋ, ಇನ್ನೊಂದು ಹತ್ತು ನಿಮಿಷ ಹಾಕ್ತೀವಿ ಅಂತ ಇದ್ದಾರೆ, ಹಾಕೊಂಡು ಹೋಗ್ಬೇಕು. ಫೈನಲಿ ಕಷ್ಟ ಬಿದ್ಕೊಂಡು ಒಂದು ನಾಲ್ಕು ಸೋಕೇಸ್ ಹಾಕ್ಕೊಂಡಿದ್ದೀವಿ. ಇನ್ನೊಂದು ಸ್ವಲ್ಪ ಈ ಗ್ಲಾಸ್ ಹಾಕ್ಕೊಂಡು ಹೊರಡೋದೆ. ಇದೆಲ್ಲ ಇನ್ನೊಂದು ಈಚರಲ್ಲಿ ಹಾಕೊಂಡ್ಬರ್ತಾರಂತೆ. ನನ್ನ ತಮ್ಮ ಪಾಪ ಜಾಸ್ತಿ ಕಷ್ಟ ಬಿದ್ದುಬಿಟ್ಟಿದ್ದಾನೆ. ಓ ಜಿಮ್ಮರ್ ಅಲ್ವಾ, ಕೆಲಸ ಮಾಡಿದ್ದಾನೆ, ಎಲ್ಲ ಎತ್ತೆತ್ತಿ ಬಿಸಾಕಿದ್ದಾನೆ ಆರಾಮಾಗಿ. ಎಲ್ಲ ಹಗ್ಗ ಎಲ್ಲ ಹಾಕ್ಕೊಂಡಿದ್ದೀವಿ ಚೆನ್ನಾಗಿ. ಇನ್ನೇನು ಆ ಗ್ಲಾಸ್ ಪಿಕ್ ಹಾಕೊಂಡು ಹೊರಡೋದೆ. ಫೈನಲಿ ಲೋಡೆಲ್ಲ ಕಂಪ್ಲೀಟ್ ಆಗೋಯ್ತು. ಹಗ್ಗ ಎಲ್ಲ ಮೇಲೆ ಕಟ್ಕೊಂಡಿದ್ದಾಯ್ತು, ಇನ್ನೇನು ಹೊರಡೋದೆ. ಇವಾಗ ತಾನೇ ಬಿಟ್ಟಿದ್ದು ಗುರು, ತಿಕಾ ಇಲ್ದಿರ ಇಂದ ಬಾಡಿಗೆಗಳು ಬರಬೇಕು. ನಮ್ಮೂರವರು ಅಂತ ಬಂದ್ವಲ್ಲ, ಅದಕ್ಕೆ ಲೋಡಿಂಗ್ ಎಲ್ಲ ನಾವೇ ಮಾಡ್ಕೊಂಡಿದ್ದಾಯ್ತು. ನಾನು ನನ್ನ ತಮ್ಮ ಪಾಪ ಜಿಮ್ಮರ್ ಅಲ್ವಾ, ಎಲ್ಲ ಕೆಲಸ ಆಯ್ತು. ಹೆಂಗೋ ಜಿಮ್ಗೆ ಹೋಗ್ತಾ ಇಲ್ಲ, ಜಿಮ್ ಮಾಡ್ದಂಗಾಯ್ತು. ಇಲ್ಲಿಂದ ಡೈರೆಕ್ಟ್ ಊರ ಹತ್ರ ಹೊರಟೋಗೋದೆ, ಮತ್ತೆ ದಿಬ್ಬೂರಳ್ಳಿಗೆ ಹೋಗ್ಬೇಕು. ಊರ ಹತ್ರ ಹೋಗಿ ಆಮೇಲೆ ಇವ್ರು ಬರ್ತಾರೆ, ಆಮೇಲೆ ಕರ್ಕೊಂಡು ಹೋಗ್ತಾರೆ ಊರ ಹತ್ರನಿಂದ ದಿಬ್ಬೂರಳ್ಳಿಗೆ. ಸದ್ಯಕ್ಕೆ ಊರ ಹತ್ರ ಹೋಗೋಣ. ಸದ್ಯಕ್ಕೆ ಆರಾಮಾಗಿ ಹೋಗ್ಬೇಕೆಲ್ಲ ಗ್ಲಾಸ್ ಐಟಮ್ ಎಲ್ಲ ಒಡೆದೋಗ್ಬಿಡುತ್ತೆ. ಸ್ಲೋ ಆಗಿ ಹೋಗ್ಬೇಕು, ಗುಣಿ ಎಲ್ಲ ನೋಡ್ಕೊಂಡು. ಸದ್ಯಕ್ಕೆ ಬಿಟ್ಟಿದ್ದೀವಿ ನೆಲಮಂಗ್ಲ. ಇವಾಗ ನೆಲಮಂಗ್ಲನಿಂದ ಸ್ವಲ್ಪ ಮುಂದೆ ಬಂದ್ರೆ ರೋಡ್ ಎಲ್ಲ ಫುಲ್ ಕಿತ್ತೋಗ್ಬಿಟ್ಟಿದೆ. ನಿಧಾನಕ್ಕೆ ಹೋಗ್ತಾ ಇದೀವಿ. ಹಿಂದ್ಗಡೆ ಗ್ಲಾಸ್ ಎಲ್ಲ ಶೇಕ್ ಆಗ್ತಾ ಇದೆ, ನಾನು ಹೊಡೆದೋಗುತ್ತೇನೋ ಹೊಡೆದೋಗುತ್ತೇನೋ ಅಂದ್ಬಿಟ್ಟು ಸ್ಲೋ ಆಗಿ ಹೋಗ್ತಾ ಇದೀವಿ. ಇಲ್ಲಿಂದ ಸ್ವಲ್ಪ ದೂರ ಅಲ್ಲಿಗೋದ್ರೆ ರೋಡ್ ಚೆನ್ನಾಗಿದೆ. ಇಲ್ಲಿಂದ ಹೊರಟೋಗ್ಬೋದು. ಇಲ್ಲಿಂದ ದೊಡ್ಡಬಳ್ಳಾಪುರ ಗಂಟ ಪರವಾಗಿಲ್ಲ, ಆಮೇಲೆ ಎಲ್ಲ ಫುಲ್ ಹೈವೇನೆ. ಇಲ್ಲಿ ಸ್ವಲ್ಪ ಕಿತ್ತೋಗ್ಬಿಟ್ಟಿದೆ ರೋಡೆಲ್ಲ. ಸದ್ಯಕ್ಕೆ ಚಿಕ್ಕಮದುರೆ ಹತ್ರ ಬಂದ್ವಿ. ಇವತ್ತು ಶನಿವಾರ ಅಲ್ವಾ, ಇದು ಶನಿಮಾತನ ದೇವಸ್ಥಾನ ಇರಬೇಕು, ಜನ ಫುಲ್ ಇದ್ದಾರೆ. ಶನಿಮಾತನ ದೇವಸ್ಥಾನ ಇರಬೇಕು, ಅವನು ಗೊತ್ತಿಲ್ಲ. ಬರುವಾಗ ಇನ್ನೂ ಸ್ವಲ್ಪ ಜನ ಜಾಸ್ತಿ ಇದ್ರು. ಇಲ್ಲಿಂದ ಲೊಕೇಶನ್ ಎಲ್ಲ ಚೆನ್ನಾಗಿದೆ ನೋಡಕ್ಕೆ. ಸದ್ಯಕ್ಕೆ ಶಿಡ್ಲಘಟ್ಟ ಹತ್ರ ಬಂದ್ವಿ. ಬರುವಾಗೇನು ಅಷ್ಟು ವಿಡಿಯೋ ಮಾಡಕ್ ಹೋಗಲ್ಲ, ಯಾಕಂದ್ರೆ ಹೋಗೋ ರೋಡಲ್ಲೇ ರಿಟರ್ನ್ ಬರೋದು. ನಮ್ಮೂನು ಫುಲ್ ಫೋನ್ ಮಾತಾಡ್ಕೊಂಡು ಕುತ್ಕೊಂಡಿದ್ದಾನೆ. ಡೀಸೆಲ್ಲು ಪಾಯಿಂಟಿಗೆ ಬಂದಿದೆ ಆಲ್ರೆಡಿ. ಅದಕ್ಕೆ ಊರಿಗೆ ಹೊರಟೋಗೋದು, ಮತ್ತೆ ಬೆಳಗ್ಗೆ ದಿಬ್ಬೂರ್ ಹತ್ರ ದಿಬ್ಬೂರಳ್ಳಿ ಹತ್ರ ಹೋಗಿ ಮತ್ತೆ ಖಾಲಿ ಮಾಡೋದು. ಅದಕ್ಕೆ ಊರ ಹತ್ರ ಹೊರಟೋಗ್ಬೇಕಷ್ಟೇ ಇವಾಗ. ಫೈನಲಿ ಊರ ಹತ್ರ ಬಂದ್ವಿ. ಇನ್ನು ಬೆಳಗ್ಗೆ ಅನ್ಲೋಡು. ವಿಡಿಯೋ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.